ಸೊ ನಮಸ್ತೆ, ನಾನು ಎಸ್ ಕೆ ಕುಪ್ಪಾಸ್ತ್, Vivekananda Yoga Vignan Kendra, Bagalkot ಯಿಂದ ಮಾತಾಡ್ತಾ ಇದ್ದೀನಿ. ತದ್ ಯದ್ಭಾವಂ ತದ್ಭವತಿ, ಇದು ಒಂದು ವಿಷಯ. ಇದು ಯಾವ ಥರ ನಮ್ಮದು ಭಾವನೆಗಳಿರುತ್ತೋ ಅದೇ ಥರ ನಮ್ಮದು ನಡವಳಿಕೆ ಇರುತ್ತೆ ನಡವಳಿಕೆ ಇರುತ್ತೆ. ಕೆಲವು ಜನ ಇದ್ದಾರೆ, ನನ್ನ ಕೈಲಿ ಸಾಧ್ಯ ಇಲ್ಲ, ನಾನು ಕೆಲಸ ಮಾಡಲಾರೆ, ಹಾಂ ಸೊ ನಾನು ಅಸಮರ್ಥ ಇದ್ದೀನಿ, ನನಗೆ ಯಾರ್ದು ಬೆಂಬಲ ಇಲ್ಲ, ಹಣಕಾಸಿನ ಬೆಂಬಲ ಇಲ್ಲ, ಇನ್ಫ್ಲೂಯೆನ್ಸ್ ಇಲ್ಲ, ಏನಿಲ್ಲ, ನನ್ನ ಕೈಲಿ ಆಗಲ್ಲ ಅಂತ ಎಲ್ಲಿ ಭಾವನೆಗಳು ಬರುತ್ತೋ ಫಲನೂ ಅದೇ ಥರ ಇರುತ್ತೆ. ಅದ ಅರ್ಥ. ಮನಸ್ಸು ಹೇಳಬೇಕು, ಓ ಇದು ನನ್ನಿಂದ ಸಾಧ್ಯ ಇದೆ, ನನಗೆ ಮಾಡಲಿಕ್ಕೆ ಆಗುತ್ತೆ. ಎಲ್ಲಿ ಅಸರ್ಟಿವ್ನೆಸ್ ಇದೆ, ಅಫರ್ಮೇಟಿವ್ ಇದೆ, ಅಲ್ಲಿ ಸಮಸ್ಯೆಗಳು ಇಲ್ಲ, ಫಲನೂ ಹಾಗೆ ಸಿಗುತ್ತೆ ಸಿಗುತ್ತೆ. ಇಲ್ಲ ಒಬ್ಬ ಹೆಣ್ಮಗಳಿದ್ದಾಳೆ, ಆಕೆ ಆಕೆಯ ಒಂದು ಭಾವನೆ ಏನಪ್ಪ, ನಾನು ಕುರೂಪಿಯಾಗಿದ್ದೀನಿ, ನಾನು ಸುಂದರ ಇಲ್ಲ, ನನಗೆ ನನ್ನ ಗಂಡ ಪ್ರೀತಿ ಮಾಡ್ತಾ ಇಲ್ಲ, ಮಕ್ಕಳು ಇದ್ದಾವೆ ಆಕೆಗೆ, ಮಕ್ಕಳು ಪ್ರೀತಿ ಮಾಡಲ್ಲ, ನಾನು ಯಾರಿಗೂ ಉಪಯೋಗ ಇಲ್ಲ, ನಾನು ನಿರುಪಯೋಗಿ. ಸೊ ನನಗೆ ಮನಸ್ಸಿಗೆ ಇಷ್ಟೊಂದು ಬೇಜಾರಾಗಿದೆ, ನಾನು ಆತ್ಮಹತ್ಯೆ ಮಾಡ್ಕೋಬೇಕು ಅನ್ನತಕ್ಕಂಥ ಒಂದು ಮನಸ್ಥಿತಿ ನನಗೆ ಬಂದಿದೆ ಅಂತ, ನಿರಾಶಾ ಭಾವನೆ, ಡಿಪ್ರೆಷನ್. ಆದರೆ ನಿಜವಾಗಿ ಆಕೆ ಕುರೂಪಿ ಏನಲ್ಲ, ಆಕೆ ಗಂಡ ಸಾಕಷ್ಟು ಪ್ರೀತಿನ ಮಾಡ್ತಾರೆ, ಮಕ್ಕಳು ಪ್ರೀತಿ ಮಾಡ್ತಾರೆ. ಯಾಕೋ ಏನೋ ಮನಸ್ಸಿನಲ್ಲಿ ಒಂಥರ ನೆಗೆಟಿವ್ ಇದು ಪ್ರೋಗ್ರಾಮಿಂಗ್ ಆಗಿಬಿಟ್ಟಿದೆ, ನಾನು ಕುರೂಪಿ ಅಂಥೇಳಿ. ಆದರೆ ಬೇರೆಯವ್ರ ಜೊತೆಗೆ ಹೋಲಿಸಿದರೆ ಎಷ್ಟೋ ಜನ, ಸಾಕಷ್ಟು ಜನ ಇದ್ದಾರೆ ಈಕೆಗಿಂತ ಸುಂದರವಾಗಿದ್ದಾರೆ, ಆದರೂ ಮದುವೆ ಆಗಿಲ್ಲ. ಸೊ ಮದುವೆ ಆದವರು ಸಹಿತ ಎಷ್ಟೋ ಜನ ಪ್ರೀತಿ ಮಾಡ್ತಾ ಇಲ್ಲ ಗಂಡಂದಿರು. ಅಷ್ಟೇ ಅಲ್ಲ, ಹೊರಗಡೆ ಎಷ್ಟೋ ಜನ ಬೇರೆ ಸಂಬಂಧಗಳನ್ನು, ವಿವಾಹೇತರ ಸಂಬಂಧಗಳನ್ನು ಇಟ್ಕೊಂಡಂಥ ವ್ಯಕ್ತಿಗಳಿದ್ದಾರೆ. ಅದಕ್ಕೆ ಹೋಲಿಕೆ ಮಾಡಿದರೆ ಸೊ ಈಕೆ ಪರಿಸ್ಥಿತಿ ಸಾಕಷ್ಟು ಬೆಟರ್ ಆಗಿದೆ ಬೆಟರ್ ಆಗಿದೆ. ಅದಕ್ಕೆ ಸೊ ಮನಸ್ಸಿನಲ್ಲಿ ಸೊ ಈಕೆಗೆ ಪದವಿ ಇದೆ, ಉದ್ಯೋಗ ಇದೆ, ಎಲ್ಲ ಇದೆ. ಎಷ್ಟೋ ಜನ ಪದವಿ ಇದ್ದವರು ಸಹಿತ ಉದ್ಯೋಗ ಸಿಗಲಾರಂಥ ವ್ಯಕ್ತಿಗಳು ಇದ್ದಾರೆ. ಸೊ ಇಂಥ ವ್ಯಕ್ತಿ ಈಕೆ ತನ್ನ ಪರಿಸ್ಥಿತಿಯನ್ನು ಉಳಿದವರ ಜೊತೆಗೆ ಹೋಲಿಕೆ ಮಾಡಿಕೊಂಡಾಗ ಸೊ ಆಕೆಗೆ ಆತ್ಮಗೌರವ ಹೆಚ್ಚಾಗಬೇಕು. ಸೊ ನಾನು ಕನಿಷ್ಠ, ನಾನು ಸುಂದರ ಇಲ್ಲ ಅಂತಕ್ಕಂಥ ಭಾವನೆ ಬರಬಾರದು. ಸೊ ಆವಾಗ ಸೊ ಜೀವನದಲ್ಲಿ ಸಂತೋಷವಾಗಿರಲಿಕ್ಕೆ ಸಾಧ್ಯ ಇದೆ ಸಾಧ್ಯ ಇದೆ. ಅದಕ್ಕೆ ಯದ್ಭಾವಂ ಯದ್ಭಾವಂ ತದ್ಭವತಿ ಅಂತಾರೆ ಅಂತಾರೆ.
So Vivekananda Yoga Vigyan Kendra Bagalkot ನಿರಂತರ ಯೋಗ ವರ್ಗಗಳನ್ನು ನಡೆಸುತ್ತೆ. So we are doing culturing the mind. So ಮನಸ್ಸಿಗೆ ಸಂಸ್ಕಾರ ಕೊಡ್ತಕ್ಕಂಥದ್ದು, ಋಣಾತ್ಮಕ ವಿಚಾರಗಳನ್ನು ಹೊರಗೆ ಕಳಿಸ್ತಕ್ಕಂಥ ಕೆಲಸವನ್ನು ಸೊ ನಮಗೆ ಮಾಡ್ತಾ ಇದ್ದೀವಿ. ಅದಕ್ಕೆ ಇಲ್ಲಿ ಒಂದು ಇಂಥ ವ್ಯಕ್ತಿಗಳನ್ನು ನೆಗೆಟಿವ್ ಥಿಂಗ್ಸ್ ಹೊರಗಡೆ ಹಾಕಬೇಕಾದ್ರೆ ಇಲ್ಲೊಂದು ನ್ಯೂರೋಲಿಂಗ್ವಿಸ್ಟಿಕ್ ಪ್ರೋಗ್ರಾಮಿನ ಧ್ಯಾನದ ಕ್ರಿಯೆ, ಸ್ವಿಸ್ ಪ್ಯಾಟರ್ನ್ ಅಂತಾರೆ. ಸೊ ಅದನ್ನು ನಾವು ಉಪಯೋಗ ಮಾಡ್ತೀವಿ. ಋಣಾತ್ಮಕ ವಿಚಾರಗಳನ್ನು ಹೊರಗೆ ತರಬೇಕಾ, ಮಾಡಬೇಕು. ಬನ್ನಿ, ನಮ್ಮ Vivekananda Yoga Vigyan Kendraದ ನಿರಂತರ ಯೋಗಗಳಲ್ಲಿ, ಯೋಗ ವರ್ಗಗಳಲ್ಲಿ ಭಾಗವಹಿಸಿ. ಸೊ ನಮ್ಮದು ಬೆಳಗ್ಗೆ ಒಂದು ಕ್ಲಾಸ್ ಆರಿಂದ ಏಳು, ಸಂಜೆ ಆರಿಂದ ಏಳು ಇರುತ್ತೆ, ಬೋತ್ ಆನ್ಲೈನ್ ಆಫ್ಲೈನ್. ಅದರಲ್ಲಿ ಭಾಗವಹಿಸಿ. ಸೊ ನಮ್ಮಲ್ಲಿರ್ತಕ್ಕಂಥ ಋಣಾತ್ಮಕ ವಿಚಾರಗಳನ್ನು ಹೊರಗಾಕಿ ಧನಾತ್ಮಕ ವಿಚಾರಗಳನ್ನು ತರೋ ಪ್ರಯತ್ನವನ್ನು ನಾವು ಮಾಡೋಣ. ಧನ್ಯವಾದಗಳು.